ಮುಂದೆ ಕುಳಿತುಕೊಂಡು ಅಳುವವರ ಪಾಲು, ಬಂಧು ಬಳಗದವರು ಹಾಕಿದ ಪಿಂಡ ಕಾಗಿಯ ಪಾಲು, ನಾವು ಹಾಕಿದ ಬಟ್ಟೆ ಅಗಸನ ಪಾಲು. ಆದರೆ ನಾವು ಮಾಡಿದ ದಾನ ಧರ್ಮ ಪುಣ್ಯ ಅದು ಮಾತ್ರ ನಮ್ಮ ಪಾಲು. ಸಾವಿತ್ರಿ, ಕೊಟ್ಟು ಬಿಡು ಸಾವಿತ್ರಿ, ಮಗುವನ್ನು ಕೊಟ್ಟು.
ಹೋಗು ಮಗನೇ, ಎಲ್ಲಿಯಾದರೂ ಸುಖವಾಗಿರು ಕಂದ, ಎಲ್ಲಿಯಾದರೂ ಸುಖವಾಗಿರು.
ಡಾಕ್ಟ್ರೇ, ಡಾಕ್ಟ್ರೇ,
ಸಿಸ್ಟರ್,
ಡಾಕ್ಟ್ರೇ, ನನ್ನ ಹೆಂಡತಿ ತನ್ನ ಮೈದುನನ ಬಾಳು ಸುಗಮಗೊಳಿಸುವುದಕ್ಕಾಗಿ, ತನ್ನ ತಂಗಿಯ ಪ್ರಾಣ ಉಳಿಸುವುದಕ್ಕಾಗಿ ತನ್ನ ಹೆತ್ತ ಕರುಳನ್ನೇ ದಾನವಾಗಿ ಕೊಟ್ಟಿದ್ದಾಳೆ. ತೆಗೆದುಕೊಳ್ಳಿ ಡಾಕ್ಟ್ರೇ.
ಸಿಸ್ಟರ್, ನೋಡಿ, ಈ ಮಗುವನ್ನು ತೆಗೆದುಕೊಂಡು ಹೋಗಿ ಮಾಲತಿಯವರ ಪಕ್ಕದಲ್ಲಿ ಹಾಕಿ ಸತ್ತು ಹೋಗಿರುವ ಮಗುವನ್ನು ಆದಷ್ಟು ಬೇಗನೆ ಹೊರಗೆ ಹಾಕಿ. ತೆಗೆದುಕೊಳ್ಳಿ. ಬಲವಂತನ್ನವರೇ, ಈ ನಿಮ್ಮ ತ್ಯಾಗ ಬಲು ದೊಡ್ಡದು. ಅನ್ಯರ ಹಿತಕ್ಕಾಗಿ ತನ್ನ ಕರುಳು ಕುಡಿಯನ್ನೇ ಕಿತ್ತುಕೊಟ್ಟ ಈ ಮಹಾತಾಯಿಯನ್ನ ಜಗತ್ತು ದೇವತೆ ಎಂದು ಪೂಜಿಸಿದರೂ ತಪ್ಪಿಲ್ಲ.
ನೋಡಿ, ಈ ವಿಷಯವನ್ನ ನನ್ನ ತಮ್ಮನಿಗಾಗ್ಲಿ ನನ್ನ ತಮ್ಮನ ಹೆಂಡತಿಗಾಗ್ಲಿ ದಯವಿಟ್ಟು ತಿಳಿಸಬೇಡಿ.
ಬಲವಂತನ್ನವರೇ,
ಒಂದು ವೇಳೆ ಹಾಗೇನಾದ್ರೂ ನೀವು ತಿಳಿಸಿದ್ದೆ ಆದ್ರೆ ನಿಮಗೆ ನನ್ನ ಆಣೆ ಆಗಿದೆ.
ಆಯ್ತು, ಆದಷ್ಟು ಈ ವಿಷಯವನ್ನು ಗುಪ್ತವಾಗಿಡಲು ನಮ್ಮ ಸಿಸ್ಟರ್ಗೂ ಕೂಡ ನಾನು ಹೇಳ್ತೀನಿ. ಬರ್ತೀನಿ.
ಅಣ್ಣ, ಮಾಲತಿ ಹೆರಿಗೆ ಐತಣ್ಣ?
ಆಯ್ತಪ್ಪ,
ಕೂಸು ಚೆನ್ನಾಗಿದೆಯೇ?
ಕೂಸು ಚೆನ್ನಾಗಿದೆ, ಮಾಲ್ತಿನೂ ಚೆನ್ನಾಗಿದ್ದಾಳೆ.
ಮಾಲತಿ ಆ, ಮಾಲತಿನೂ ಚೆನ್ನಾಗಿದ್ದಾಳೆ, ಕೂಸು ಚೆನ್ನಾಗಿದೆ.
ಹಾ,
ತಾಯಿ ಮಗು ಚೆನ್ನಾಗಿರ್ಬೇಕಾದ್ರೆ ನಿಮ್ಮ ಕಣ್ಣಲ್ಲೇ ಕಣ ನೀರು.
ರವಿ, ನಿನ್ನ ಹೆಂಡತಿನೂ ಚೆನ್ನಾಗಿದ್ದಾಳೆ, ನಿನ್ನ ಮಗುನೂ ಚೆನ್ನಾಗಿದೆ. ಆದ್ರೆ
ಆದ್ರೆ
ದುರ್ದೈವಿ ಆದ್ರೆ ನತ್ತಿಗೆ ಹೆತ್ತ ನನ್ನ ಕೂಸು.
ಹಾಯ್ ರವಿ, ಏನಾಯ್ತು ತಮ್ಮ ರಿಸಲ್ಟು?
ಆ, ತಮ್ಮ ರಿಸಲ್ಟ್ ಏನಾಯ್ತು?
ಜೆಂಟ್ಸ್ ಫಸ್ಟ್ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀರಾ?
ಸುಮ್ಮನೆ ತಮಾಷೆ ಹೇಳಿದೆ.
ಹೌದಾ?
ಹಾ, ಅಂದ ಹಾಗೆ ಆ, ಊರಿಗೆ ಯಾವ ಹೋಗೋದಂತ ವಿಚಾರ ಮಾಡ್ತಾ ಇದ್ದೀನಿ.
ನಾನು ನಾಳೆ ಹೋಗ್ತಾ ಇದ್ದೀನಿ.
ನಾನು ನಾಳೆಗೆ ಹೋಗ್ತಾ ಇದ್ದೀನಿ.
ಹೌದಾ?
ಹಾ.
ಅಲ್ಲ, ಫಸ್ಟ್ ಕ್ಲಾಸಲ್ಲಿ ಏನು ಪಾಸ್ ಆಗಿದ್ದೀರಾ, ಸ್ವೀಟ್ ಏನು ಕೊಡ್ಸೋದಿಲ್ವಾ?
ಸ್ವೀಟಾ? ಅಲ್ಲ, ಬೇಕ್ರಿ ಪಕ್ಕದಲ್ಲಿರುವಾಗ ಸ್ವೀಟ್ ಯಾಕೆ ಕೊಡಿಸ್ಬೇಕು?
ಇಲ್ಲೆಲ್ಲಿದೆ ಬೇಕ್ರಿ?